ಪಾವಗಡ ತಾಲೂಕಿನ ಜನತೆಯ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ತುಂಗಭದ್ರಾ, ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ ಯೋಜನೆಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕು ಎಂದು ಒತ್ತಾಯಿಸಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪನವರ ನೇತೃತ್ವದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಪೂಜಾರಪ್ಪನವರು ಮಾತನಾಡ್ತಾ, ನಮ್ಮ ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳು ತಾಂಡವವಾಡುತ್ತಿವೆ. ಅದರಲ್ಲೂ ರೈತರ ಸಮಸ್ಯೆಗಳನ್ನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದರಿಂದ ಸರ್ಕಾರವು ರೈತರ ನೆರವಿಗೆ ಧಾವಿಸಬೇಕು. ಶುದ್ಧ ಕುಡಿಯುವ ನೀರು ಹಾಗೂ ಶಾಶ್ವತ ನೀರಾವರಿ ಯೋಜನೆಗಳಿಗೆ ಸಂಬಂಧಿಸಿದ ತುಂಗಭದ್ರಾ, ಎತ್ತಿನಹೊಳೆ ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆಗಳ ಕಾಮಗಾರಿಗಳನ್ನು ಶೀಘ್ರವಾಗಿ ಮುಗಿಸಿ ರೈತರಿಗೆ ನೀರನ್ನ ನೀಡಬೇಕು. ಕಾಂಗ್ರೆಸ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತುಂಗಭದ್ರಾ ಕುಡಿಯುವ ನೀರಿನ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದ್ದು, ಕಾಮಗಾರಿಗೆ ಸುಮಾರು 2352 ಕೋಟಿ ಹಣವನ್ನ ಮಂಜೂರು ಮಾಡಿದ್ರು. ಆದರೆ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗಲು ಇಂಜಿನಿಯರ್ ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯವೇ ಕಾರಣ. ಪಾವಗಡ ಮಳೆ ಆಶ್ರಿತ ಪ್ರದೇಶವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ತಾಲೂಕನ್ನ ಬರ ಪೀಡಿತ ಪ್ರದೇಶ ಎಂದು ಗುರುತಿಸಲಾಗಿದೆ. ರೈತರು ತಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಮನೆ ಮಠಗಳನ್ನ ತೊರೆದು ಗುಳೆ ಹೋಗುತ್ತಿದ್ದಾರೆ. ಇನ್ನು ತಾಲೂಕಿನಲ್ಲಿ ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಸಲ್ಲಿಸಿದ ಅರ್ಜಿಗಳು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿವೆ ಹಾಗೂ ರೈತರಿಗೆ ಸಮಯಕ್ಕೆ ಸರಿಯಾಗಿ ಗುಣಮಟ್ಟದ ವಿದ್ಯುತ್ ಕೊಡುತ್ತಿಲ್ಲ. ಸಾಲ ಮಾಡಿ ರೈತರು ಇಟ್ಟಂತಹ ಬೆಳೆ ಕೈಗೆ ಸಿಗುತ್ತಿಲ್ಲ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗುತ್ತಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರ ನೆರವಿಗೆ ಬರಬೇಕು. ಇಲ್ಲದಿದ್ದರೆ ನಮ್ಮ ಹೋರಾಟವನ್ನ ತೀವ್ರಗೊಳಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು ಹಾಗೂ ರೈತರು ಹಾಜರಿದ್ದರು. Anil Yadav, NKS TV4 news, Pavagada.
ಆ ಕೇಸನ್ನು ವಾಪಸ್ ತೆಗಿಬೇಕು. ಮತ್ತು ಬಗರು ಭೂಮಿ ಅರ್ಜಿಗಳು ಹಾಕಿದ್ದಾರೆ, ಅವನು ಕೂಡ ಭಾಳಷ್ಟು ಹಿಂದ್ಗಡೆ ಹಾಕಿರೋ ಒಳ್ಳೆ ಸಾಗುವಳಿ ಚೀಟಿ ಮಾಡಿ ಅವನ್ನ ಅಲ್ಲೇ ರಿಕಾರ್ಡ್ ರೂಮ್ನಲ್ಲಿ ಅವು ಕೂಡ ಬೈಲಿಗೆ ತೆಗೆದು ಅವ್ರಿಗೆ ಖಾತೆ ಪಾಣಿ ಮಾಡಿಕೊಡ್ಬೇಕು. ಈಗ ಹೊಸ ಕಮಿಟಿ ಮಾಡಿ ಈಗ ಅರ್ಜಿ ಹಾಕಿರೋರು ಕೂಡ ಅವನ್ನ ಬಿಡುಗಡೆ ಮಾಡಿಕೊಡ್ಬೇಕು. ಅದು ಬಿಟ್ಟ ಮೇಲೆ ಇನ್ನು ಭಾಳಷ್ಟು ಪಂಚಾಯತಿಗಳಲ್ಲಿ ಈ ಖಾತೆ ಮಾಡೋದನ್ನ ಭಾಳ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈಗಾಗಲೇ ವೆಂಕಟಾಪುರದ್ದು ಶ್ರೀನಿವಾಸ್ ಅವ್ರದ್ದು ಭಾಳಷ್ಟು ದಿನದಿಂದ 2-3 ತಿಂಗಳಿಂದ ಮುಖ್ಯಮಂತ್ರಿ ತಕ ಹೋಗ್ಯಾನೆ, DC ಆಫೀಸ್ಗೆ ಹೋಗಿ ಇವತ್ತಿನವರೆಗೂ ಆಗಿಲ್ಲ. ಆ ತಾಲೂಕು EO ಅವ್ರನ್ನ ಕರೆಸಿ ತಕ್ಷಣ ಎಲ್ಲ ಯಾವ್ಯಾವ ಪಂಚಾಯತಿಯಲ್ಲಿ ಈ ಖಾತೆಗಳಿದಾವೋ ಅವನ್ನ ಬಿಡುಗಡೆ ಮಾಡಬೇಕು. ಆ ಖಾತೆ ಸಿಕ್ಕಾಪಟ್ಟ ಲಂಚ ಕೇಳ್ತಾ ಇದ್ದಾರಂತೆ, ಅವನು ಕೂಡ ಇಲ್ಲಿ ಕರೆಸಿ ಅದೊಂದು ನಿಗದಿ ಎಷ್ಟು ಹಣ ಕೊಡಬೇಕು ಅದೊಂದು ನಿಗದಿ ಮಾಡಿ ಕರ್ಸ್ಬೇಕಂತ ನಾ ಈ ಹೋರಾಟವನ್ನು. ಪಾವಗಡ ತಾಲೂಕಿಗೆ ಸುಮಾರು 2017ರಲ್ಲಿ ಒಂದು ಹೋರಾಟವನ್ನು ಮಾಡಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ 2352 ಕೋಟಿ ಹಣ ಬಿಡುಗಡೆ ಮಾಡಿದರು. ಆದರೆ ಈಗ 5 ವರ್ಷ ತುಂಬ 6ನೇ ವರ್ಷಕ್ಕೆ ಬಂದರೂ ಕೂಡ ಈ ಪಾವಗಡಕ್ಕೆ ಕುಡಿಯೋ ನೀರು ಇವತ್ತಿನವರೆಗೂ ಇಲ್ಲ.
ಈಗಾಗಲೇ ನಾವು ಬಹಳಷ್ಟು ಹೋರಾಟಗಳನ್ನು ಎಲ್ಲ ಸಂಘ ಸಂಸ್ಥೆ, ಎಲ್ಲ ಪತ್ರಿಕೆ ಮಾಧ್ಯಮರು ಕೂಡ ಸಹಕಾರ ಕೊಟ್ಟು ಇದನ್ನು ಸರ್ಕಾರ ಕೊಂಡೋಗಿದ್ದಾರೆ. ಕೊಂಡೋದ್ರು ಕೂಡ ನಿರ್ಲಕ್ಷ್ಯ ಮಾಡಿದ್ರು. ಮತ್ತೆ ನಾವು ಇವತ್ತು ಮತ್ತೆ ಹಿಂದ್ಗಡೆ ಏನು ಧರಣಿ ಸ್ಟಾರ್ಟ್ ಮಾಡಿದ್ವು 33 ದಿನ, ಅದೇ ಥರ ನಾವು ಹೋರಾಟವನ್ನು ಇಳಿಬೇಕಂತ ಇಳಿದಿದ್ದಕ್ಕೆ ಇವತ್ತು ನಮ್ಮ ಪಾವಗಡ ತಾಲೂಕಿನ ಇಂಜಿನಿಯರ್ಗಳು ಬಂದು ಇನ್ನು ಮಾರ್ಚಿ 25ರಿಂದ 30ಕ್ಕೆ ನಾವು ನೀರು ಕಡ್ಡಾಯ ಮಾರ್ಚಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ನೀರು ಕೊಡ್ತಾ ಇದ್ರೆ ನಿಮ್ಮ ಆಫೀಸನ್ನು ಬೀಗ ಹಾಕ್ತೀವಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ವಿ. ಅದೊಂದು ಬಗೆ ರೀತಿ ಇವಾಗ ಎತ್ತಿನಹೊಳೆ ಇಂಜಿನಿಯರ್ ಕೂಡ ಬಂದಿದ್ರು. ಅವರು ಕೂಡ 2025 ನವೆಂಬರ್ಗೆ ನಿಮ್ಮ ಪಾವಗಡಕ್ಕೆ ಎತ್ತಿನಹೊಳೆ ನೀರನ್ನ ಕೊಡ್ತೀವಿ ಎಂಬ ಮಾತು ಕೂಡ ಹೇಳಿದ್ದಾರೆ. ಈಗ ನಮಗೆ ಜಿಲ್ಲಾಧಿಕಾರಿ ಬರಬೇಕು, ಮತ್ತೆ ಮಿನಿಸ್ಟರ್ ಆದರೂ ಬರಬೇಕು ಅದಕ್ಕೆ ಸಲಹೆ ಕೊಡೋಕೆ, ಮತ್ತೆ SP ಅವರು. ಯಾಕಂದ್ರೆ ಮೊನ್ನೆ ಲಕ್ಷ್ಮೀದೇವಿ ಸೋಲಾರ್ ಬಗ್ಗೆ ಅವ್ರನ್ನ ಬೂಟ್ ಕಾಲಾಗಿ ಇಲ್ಲೇ ಸ್ಟೇಷನ್ನಲ್ಲಿ ಒದ್ದು ಒಬ್ಬ ಹೆಣ್ಣು ಮಗಳು ಅನ್ನ ಕೊಡೋ ಅಂತ ತಾಯಿನ ಒದ್ದವಳೆ ಅಂದ್ರೆ ಇದು ಜನ, ಸಾಮಾನ್ಯ ಜನ ತಲೆ ತೆಗ್ದಂತ ಕೆಲಸ DSC ಮಾಡಿದ್ದಾರೆ. ಆ DSC ಲಕ್ಷ್ಮೀದೇವಿಗೆ ಬೂಟ್ ಕಾಲಾಗೋದಿರೋದನ್ನ ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಧಾರವಾಡ ಜಿಲ್ಲೆಯಿಂದ ಬಂದವರೆ, ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದವರೆ, ತುಮಕೂರು ಜಿಲ್ಲೆಯಿಂದ ಬಂದವರೆ, ಕೋಲಾರದವರು ಬರಬೇಕಾಯಿತು, ಕಾರಣಾಂತರದಿಂದ ಬರಲಿಲ್ಲ. ಅದರಿಂದ ನಿಮಗೆ ನ್ಯಾಯ ಕೊಡೋವರೆಗೂ ತುಮಕೂರು SP ಬರಬೇಕು, SP ಬಂದವರಿಗೆ ನ್ಯಾಯ ಕೊಡಬೇಕು. ಸೋಲಾರ್ನವ್ರನ್ನ ಕರೆಸಿ DC ಅವ್ರ ಮುಖಾಂತರ ಇಲ್ಲೇ ಸಮಸ್ಯೆ.